ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಅದ್ಭುತವಾದ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ ಸಂಧಿ ಮುದ್ರೆ ಅಂತ ಈ ಮುದ್ರೆಯನ್ನ ಮಾಡೋದ್ರಿಂದ ಸಂಧಿ ನೋವು ಮಾಯ ಆಗತ್ತೆ ತುಂಬಾ ಜನಕ್ಕೆ ಮೆಟ್ಲ ಹತ್ಬೇಕಾದ್ರೆ ಇಳಿಬೇಕಾದ್ರೆಲ್ಲ ತುಂಬಾ ಕಾಲುಗಳು ನೋವುತಾರತ್ತೆ ಎಷ್ಟೊಂದ್ ಜನ ಹೇಳೋದನ್ನ ಕೇಳಿರ್ಬೋದು ಅಯ್ಯೋ ಎರಡು ಮೆಟ್ಲ ತೋದಾಗೋದಿಲ್ಲ ಸ್ಟೆಪ್ಸ್ ಆಗೋದಿಲ್ಲ ಕಾಲು ನೋವು ಆಗುತ್ತೆ ಈ ರೀತಿ ಎಲ್ಲಾ ಹೇಳ್ತಿರ್ತಾರೆ ಅಲ್ವಾ ಮಂಡಿಯಲ್ಲಿ ನೋವು ಬರುತ್ತೆ ಮೊಣಕಾನ್ ನೋವು ಬರುತ್ತೆ ಸೊ ಈ ರೀತಿ ಸಂಧಿ ನೋವು ಯಾರಿಗೆಲ್ಲ ಇದೆ ಯಾರಿಗೆಲ್ಲ ಆರ್ಥ್ರೈಟಿಸ್ ಸಮಸ್ಯೆ ಇದೆ ಕೈಗಳಲ್ಲಿ ಕಾಲುಗಳಲ್ಲಿ ಗಂಟುಗಳ ಸಮಸ್ಯೆ ಆರ್ಥರೈಟಿಸ್ ಸಮಸ್ಯೆಯಿಂದ ಆ ನೋವುಗಳಿಂದ ಯಾರು ಬಳತಾ ಇರ್ತಾರೋ ಈ ಮುದ್ರೆ ತುಂಬಾನೇ ಪ್ರಯೋಜನಕಾರಿ ಅಂತಾನೆ ಹೇಳ್ಬಹುದು ತುಂಬಾ ಹೊತ್ತು ಆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ ಅದರಿಂದ ಕುತ್ತಿಗೆ ಭಾಗ ಸೊಂಟದ ಭಾಗ ಕೈಗಳಲ್ಲಿ ಬೆರಳುಗಳಲ್ಲೆಲ್ಲ ನೋವು ಅಲ್ವಾ ಇದೆಲ್ಲವೂ ನಿವಾರಣೆ ಆಗೋದಕ್ಕೆ ದಿನಕ್ಕೆ ಇಪ್ಪತ್ತು ನಿಮಿಷ ಈ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ವಯಸ್ಸಾದವರಿಗಂತೂ ಸಂಧಿ ನೋವು ಸರ್ವೇ ಸಾಮಾನ್ಯ ಅಲ್ವಾ ಎಲ್ಲ ಜಾಯಿಂಟ್ಸ್ ಪೈನ್ ಇರುತ್ತೆ ತುಂಬಾ ಪೇಯ್ನ್ ಇರುತ್ತೆ ಮೊಣಕೈಯಲ್ಲಿ ಮಂಡಿಯಲ್ಲಿ ಕಾಲುಗಳಲ್ಲಿ ಬೆರಳುಗಳಲ್ಲಿ ಈ ರೀತಿ ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ ಆರ್ಥರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಸ್ನೇಹಿತರೆ ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ ಈ ಮುದ್ರೆಯನ್ನ ಮಾಡಿ ಪ್ರಾಕ್ಟೀಸ್ ಮಾಡಿ ಖಂಡಿತ ಈ ಒಂದು ಮುದ್ರೆಯನ್ನ ಮಾಡೋದ್ರಿಂದ ಈ ಸಮಸ್ಯೆ ಖಂಡಿತವಾಗ್ಲು ನಿವಾರಣೆ ಆಗುತ್ತೆ ಒಂದ್ ವಾರ ನೀವು ಪ್ರಾಕ್ಟೀಸ್ ಮಾಡಿ ನೋಡಿ ನಿಮ್ಮಲ್ಲೇ ತುಂಬಾ ಬದಲಾವಣೆಗಳು ಬರುತ್ತೆ ತುಂಬಾ ಜನಕ್ಕೆ ಮುದ್ರೆಗಳಿಂದ ಎಷ್ಟು ಪ್ರಯೋಜನ ಸಿಗುತ್ತಾ ಅಂತ ಗೊತ್ತಿರೋದಿಲ್ಲ ಪ್ರಾಕ್ಟೀಸ್ ಮಾಡಿ ಅದು ಅನುಭವಕ್ಕೆ ಬಂದ್ಮೇಲೆನೆ ಗೊತ್ತಾಗ್ಬೋದು ಯಾವ ಮುದ್ರೆ ಮಾಡ್ಬೇಕು ಸಂಧಿ ಮುದ್ರೆ ಹೇಗ್ ಮಾಡೋದು ಅಂದ್ರೆ ನಿಮ್ಮೆಲ್ರಿಗೂ ಆಲ್ರೆಡಿ ನಾನು ಎರಡು ಮುದ್ರೆಯನ್ನ ತಿಳಿಸಿದ್ದೀನಿ ಆಕಾಶ ಮುದ್ರೆ ಮತ್ತೆ ಪೃಥ್ವಿ ಮುದ್ರೆ ಅಂತ ಈ ಮುದ್ರೆಯನ್ನೇ ನೀವು ಒಂದೊಂದ್ ಕೈಯಲ್ಲಿ ಒಂದೊಂದು ಮುದ್ರೆಯನ್ನ ಹಾಕೊಂಡು ಪ್ರಾಕ್ಟೀಸ್ ಮಾಡಬೇಕು ನಿಮ್ಮ ಎಡಗೈಯಲ್ಲಿ ನೀವು ಆಕಾಶ ಮುದ್ರೆಯನ್ನ ಹಾಕೊಳ್ಬೇಕು ಬಲಗೈಯಲ್ಲಿ ಪೃಥ್ವಿ ಮುದ್ರೆಯನ್ನ ಹಾಕೊಳ್ಬೇಕು ನೋಡಿ ಹೆಬ್ಬೆರಳಿಗೆ ಉಂಗುರದ ಬೆರಳು ಹೆಬ್ಬೆರಳಿಗೆ ಮದ್ಯದ ಬೆರಳು ಎಡಗೈಯಲ್ಲಿ ಆಕಾಶ ಮುದ್ರೆ ಬಲಗೈಯಲ್ಲಿ ಪೃಥ್ವಿ ಮುದ್ರೆ ಈ ರೀತಿ ಇಟ್ಕೊಂಡು ಇಪ್ಪತ್ತು ನಿಮಿಷ ಕುತ್ಕೊಳ್ಳಿ ಇಪ್ಪತ್ತು ನಿಮಿಷ ಒಂದೇ ಸಲ ಆಗೋದಿಲ್ವಾ ಹತ್ತ ನಿಮಿಷ ಕೂಡ ನೀವು ಟೈಮ್ ಸಿಕ್ತಾಗ ಮಾಡಬಹುದು ಮಾಡಿದ್ರೆ ಮಂಡಿ ನೋವು ಕೀಲುಗಳ ನೋವು ಸಂಧಿ ನೋವು ಎಲ್ಲವೂ ಮಾಯ ಆಗುತ್ತೆ ಸ್ನೇಹಿತರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಟ್ರೈ ಮಾಡಿ ತುಂಬಾ ಜನಕ್ಕೆ ಅಹ್ ಆರ್ಥರೈಟಿಸ್ ಸಮಸ್ಯೆ ಈಗಂತೂ ತುಂಬಾ ಜನರನ್ನ ಕಾಡ್ತಾ ಇದೆ ಅಲ್ವಾ ನೀವು ಪ್ರಾಕ್ಟೀಸ್ ಮಾಡಿ ಅಯ್ಯೋ ಎಷ್ಟು ಸಿಂಪಲ್ ಮುದ್ರೆ ಮಾಡೋದ್ರಿಂದ ಪ್ರಯೋಜನ ಸಿಗುತ್ತಾ ಅಂತ ನಿಮ್ಗೆ ಅನ್ಸ್ಬಹುದು ನೀವು ಟೈಮ್ ಕೊಟ್ಟು ಒಂದು ಟಿ ವಿ ನೋಡಬೇಕಾದ್ರೆ ಅಥವಾ ಏನಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಸುಮ್ಮನೆ ಕೂತ್ಕೊಂಡಿರ್ತೀರಾ ಎಷ್ಟೊಂದ್ಸಲ ಹಾಗೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿಬಿಟ್ಟಿರ್ತೀವಿ ಅಲ್ವಾ ಅಂತ ಟೈಮಲ್ಲೆಲ್ಲ ನೀವು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು ಒಳ್ಳೆ ರಿಸಲ್ಟ್ಸ್ ಸಿಗುತ್ತೆ ಸ್ನೇಹಿತರೆ ಟ್ರೈ ಮಾಡಿ ನಂತರ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ತುಂಬ ಜನ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ಖಂಡಿತವಾಗ್ಲೂ ಇದರಿಂದ ಹೆಲ್ಪ್ ಆಗಿದೆ ಅಂತೆಲ್ಲ ನನಗೆ ಫೀಡ್ಬ್ಯಾಕ್ ಕೊಡ್ತಿದ್ದೀರಾ ಇನ್ನೂ ಈ ವಿಡಿಯೋಗಳನ್ನು ಶೇರ್ ಮಾಡಿ ಎಲ್ರಿಗೂ ಯೂಸ್ ಆಗಲಿ ಅಂತ ಹೇಳ್ತೀನಿ ಸ್ನೇಹಿತರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ತುಂಬಾ ಜನ ಕೇಳೋದು ಎಷ್ಟು ದಿನ ಪ್ರಾಕ್ಟೀಸ್ ಮಾಡಬೇಕು ಅಂತ ಕೂಡ ಕೇಳ್ತಿರ್ತಾರೆ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಾ ಇರಿ ಒಂದೆರಡು ದಿನ ಮಾಡಿದ ತಕ್ಷಣ ನೋವು ನಿವಾರಣೆ ಆಗೋದಿಲ್ಲ ಮಾಡಿ ಒಂದ್ ಮಂತ್ ಮಾಡಿ ನೋಡಿ ನಿಮ್ಗೆ ನೋವೆಲ್ಲ ಸಂಪೂರ್ಣವಾಗಿ ಕಡಿಮೆ ಆಯಿತು ಅಂದ್ರೆ ನೀವು ಸ್ಟಾಪ್ ಮಾಡಬಹುದು ಅಥವಾ ಅವಾಗವಾಗ ನೋವು ಬರ್ತಿದೆ ಅಂದ್ರೆ ನೀವು ಯಾವಾಗ ಅವಶ್ಯಕತೆ ಇರುತ್ತೋ ಅವಾಗ ನೀವು ಮಾಡ್ಕೊಂಡು ಹೋಗ್ಬಹುದು ಇದಕ್ಕೆ ನಿಮ್ಗೆ ಇಡೀ ದಿನ ಬೇಕಾಗೋದಿಲ್ಲ ಒಂದ್ ಇಪ್ಪತ್ತು ನಿಮಿಷ ಅಲ್ವಾ ನಿಮ್ಗೆ ಅಂದ್ರೆ ಡಿಪೆಂಡ್ಸ್ ಇದು ಯಾರಿಗೆ ಎಷ್ಟು ದಿನ ಮಾಡ್ಬೇಕು ಅಂತ ಹೇಳಕ್ಕಾಗಲ್ಲ ಯಾರಿಗ ಎಷ್ಟು ಪ್ರಮಾಣದಲ್ಲಿ ನೋವಿರುತ್ತೆ ಅಂತ ಗೊತ್ತಿರೋದಿಲ್ಲ ಅಲ್ವಾ ಸೊ ಒಬ್ಬರಿಗೆ ಸಿಗಬಹುದು ಇರುತ್ತೆ ಡಿಪೆಂಡ್ ಆಗುತ್ತೆ ನಾನು ಹೇಳ್ತೀನಿ ಇದಕ್ಕೋಸ್ಕರ ನೀವು ನಿಮಿಷ ಟೈಮ್ ವೇಸ್ಟ್ ಮಾಡಿದ್ರೆ ಮುದ್ರೆಗೋಸ್ಕರ ಇಪ್ಪತ್ತು ನಿಮಿಷ ನೀವು ಕೊಟ್ಟರೆ ಖಂಡಿತವಾಗ್ಲೂ ಅದು ನಿಮ್ಗೆ ವೇಸ್ಟ್ ಆಗೋದಿಲ್ಲ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ ವಯಸ್ಸಾದವರಿಗೆ ಈ ಮುದ್ರೆನ ಹೇಳ್ಕೊಡಿ ಅವ್ರಿಗೆ ಇರುವಂತಹ ನೋವುಗಳು ನಿವಾರಣೆ ಆಗುತ್ತೆ ಅಂದ್ರೆ ಮೂಳೆಗಳಲ್ಲಿ ಸಾಮಾನ್ಯವಾಗಿ ವಯಸ್ಸಾದ್ಮೇಲೆ ನೋವುಗಳಿರುತ್ತೆ ಅದೆಲ್ಲವೂ ನಿವಾರಣೆ ಆಗುತ್ತೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ಭೇಟಿ ಆಗೋಣ ಥ್ಯಾಂಕ್ ಯು